ಈ ಸೀತೆ ಅಗ್ನಿ ಪ್ರವೇಶ ಮಾಡಬೇಕಾದ್ರೆ ರಾಮ ಸುಮ್ಮನೆ ಇದ್ದ. ಕೆಲವರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ರಾಮನೇ ಅಗ್ನಿ ಪ್ರವೇಶ ಮಾಡು ಅಂತ ಹೇಳಿದ ಸೀತೆಗೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ಇಲ್ಲ. ಸೀತೆಯ ತೀರ್ಮಾನ ಅಗ್ನಿ ಪ್ರವೇಶ ಮಾಡುವಂಥದ್ದು, ರಾಮ ಸುಮ್ಮನೆ ಇದ್ದ ಅಂತ. ಯಾಕೆ ಸುಮ್ಮನೆ ಇರ್ಬೇಕಾಗಿತ್ತು ಅಂತ ತುಂಬಾ ಬೇಜಾರು ಮಾಡ್ಕೊಳ್ಳೋಂಥವ್ರಿದ್ದಾರೆ ಈ ಜಗತ್ತಲ್ಲಿ. ಅವರ ಅವಗಾಹನೆಗೋಸ್ಕರ ಹೇಳುವಂಥದ್ದು, ರಾಮನ ಕಣ್ಮುಂದೆ ಅಗ್ನಿ ಪ್ರವೇಶಗಳು ಅನೇಕ ಆಗಿದ್ದಾವೆ. ಶರಭಂಗ ಇರ್ಬೋದು, ಶಬರಿ ಇರ್ಬೋದು, ಕಬಂಧ ಇರ್ಬೋದು. ಇವರ ಅಗ್ನಿ ಪ್ರವೇಶಕ್ಕೆ ರಾಮ ಯಾಕೆ ವಿಚಲಿತನಾಗಲಿಲ್ಲ? ಯಾಕೆ ಒಪ್ಪಿಗೆ ಕೊಟ್ಟ? ಅನುಮತಿ ಯಾಕೆ ಕೊಟ್ಟ? ಶಬರಿ ಕೂಡ ಅನುಮತಿ ಕೇಳ್ತಾಳೆ, ಶರಭಂಗನು ಕೂಡ ಅನುಮತಿ ಕೇಳ್ತಾನೆ. ಅಯ್ಯೋ ಪಾಪ ಅಂತ ಯಾಕೆ ಯಾಕೆ ರಾಮ ತಪ್ಸಕ್ ಹೋಗಿಲ್ಲ? ಬೆಂಕಿಗೆ ಅಗ್ನಿಗೆ ಹಾರ್ಕೊಂಡಾಗ ಯಾಕೆ ಹೊರಗಡೆ ಎಳ್ತಾ ಇರ್ಲಿಲ್ಲ ಶರಭಂಗನನ್ನು ಅಂದ್ರೆ ತೊಂದರೆ ಮಾಡಿದಾಗತ್ತೆ. ಅಗ್ನಿ ಪ್ರವೇಶದಿಂದ ಅವನಿಗೆ ಆ ದಿವ್ಯ ಶರೀರ ಬಂತು, ದಿವ್ಯ ಲೋಕ ಪ್ರಾಪ್ತಿ ಆಯ್ತು ನೋಡಿ. ಅಗ್ನಿ ಪ್ರವೇಶ ಎಲ್ಲ ಕೆಟ್ಟದು ಅಂತ ಅಲ್ಲ ಅಂತ. ಅಗ್ನಿ ಪ್ರವೇಶ ಮಾಡಿ ಸುಡದೇ ಇದ್ದವ್ರು ಇರ್ತಾರೆ, ಸೀತೆ ಅಂತವ್ರು. ಅಗ್ನಿ ಪ್ರವೇಶ ಮಾಡಿ ಈ ಶರೀರ ಬಿಟ್ಟು ದಿವ್ಯ ಶರೀರ ಧಾರಣೆ ಮಾಡ್ ಮಾಡುವಂಥವ್ರು ಇರ್ತಾರೆ. ಅಗ್ನಿ ಪ್ರವೇಶದ ಬಗ್ಗೆ ಗೊತ್ತಿಲ್ಲದೆ ಇರೋ ಕಾಲ ಇದು. ಈ ಕಾಲ ಎಂಥ ಕಾಲ ಅಂದ್ರೆ ಅಜ್ಞಾನದ ಕಾಲ ಇದು. ಅದು ಅಗ್ನಿ ಪ್ರವೇಶದಲ್ಲಿ ಎಷ್ಟು ಬಗೆಗಳಿದೆ, ಯಾರನ್ನ ಅಗ್ನಿ ಏನೂ ಕೂಡ ಮಾಡೋದಿಲ್ಲ ಅನ್ನೋದು ಗೊತ್ತಿಲ್ಲ ಇವತ್ತು ಅಂತ. ಸೀತೆ ಬಗ್ಗೆ ಹನುಮಂತ ಹೇಳ್ತಾನೆ, ಅಪಿಸಾ ನಿರ್ದಹೇದಗ್ನಿಂ ನತಾಂ ಅಗ್ನಿಃ ಪ್ರದಕ್ಷ್ಯತಿ. ಅವಳೇ ಬೆಂಕಿಯನ್ನು ಸುಟ್ಟುಬಿಟ್ಟಾಳು ಸೀತೆನೆ, ಬೆಂಕಿ ಅವಳನ್ನು ಸುಡೋದಿಲ್ಲ. ಒಂದ್ಸಾರಿ ನೋಡಿದ ಹನುಮಂತ ಹೇಳೋದಿದು. ನಾಗ್ನಿ ರಗ್ನೋ ಪ್ರವರ್ತತೆ, ಅಗ್ನಿ ಬೇರೆ ಎಲ್ಲವನ್ನೂ ಸುಡುತ್ತೆ, ಆದ್ರೆ ಅಗ್ನಿ ಅಗ್ನಿಯನ್ನು ಸುಡುತ್ತಾ? ಸೀತೆ ಅಂದ್ರೆ ಅಗ್ನಿ ಅಂತ ಹನುಮಂತ ಹೇಳಿದ್ದಿದ್ದು. ಹನುಮಂತ ಪ್ರತ್ಯಕ್ಷ ದರ್ಶಿ ಕೂಡ ಹೌದು. ರಾವಣ ಮನೆಗೆ ಬೆ ಹನುಮಂತ ಬೆಂಕಿ ಕೊಟ್ಟ, ಸುಟ್ಟೋಯ್ತು ಪೂರ್ತಿ. ಅದ್ರೊಳಗೆ ಇದ್ದಿದ್ದು ಅಶೋಕವನ, ಸುಡಲ್ಲ ಅದು ಅಂತ. ಸೀತೆಯ ಉಪದೇಶ ಸುಡೋದಿಲ್ಲ ಅಂತ. ಯಾಕೆಂದ್ರೆ ನಾಗ್ನಿ ರಗ್ನೋ ಪ್ರವರ್ತತೆ, ಅಗ್ನಿಗೆ ಅಗ್ನಿಯನ್ನು ಸುಡುವ ಶಕ್ತಿ ಇಲ್ಲ ಅಂತ. ಸೀತೆ ಅಂದ್ರೆ ಅಗ್ನಿ ಇದ್ದಂತೆ ಅಂತ ರಾಮನಿಗೆ ಗೊತ್ತಿಲ್ವಾ ಅದು? ಒಂದ್ಸಾರಿ ನೋಡಿದ ಹನುಮಂತನಿಗೆ ಗೊತ್ತಿರೋ ವಿಷಯ ಜೀವನ ಇಡೀ ಜೊತೆಗಿರೋ ರಾಮನಿಗೆ ಗೊತ್ತಿಲ್ವಾ? ಹಾಗಾಗಿ ಇಂತಹ ಕಾರಣಗಳಿರುತ್ತೆ ಅಂತ, ಮಾಡಿದ್ರಿಂದ ಆಗ್ತಕ್ಕಂಥ ಶುಭಗಳು ಅಂತ. ಈ ಪ್ರಪಂಚದಲ್ಲಿ ಸೀತೆಯ ವ್ಯಕ್ತಿತ್ವ ಬೇರೆ ಆಯ್ತು ಅದನ್ನು ಮಾಡಿದ್ರಿಂದ. ಇಲ್ಲಿದ್ರೆ ನಾವು ನಿಮಗೂ ತಪ್ಪು ತಿಳ್ಕೊತಿದ್ವ ಏನು ಸೀತೆ ಬಗ್ಗೆ ಅಂತ, ಅದಾಗದೇ ಇದ್ದಿದ್ರೆ ಅಂತ. ಅದಾಗಿದ್ರಿಂದಾಗಿ ಸೀತೆ ಎಂಥವಳು ಅಂತ ಅನ್ನೋದು ಮೂರು ಲೋಕಕ್ಕೂ ಕೂಡ ತಿಳಿಯುವಂತೆ ಆಯ್ತು ಅಂತ, ಅಂತ ಸೂಕ್ಷ್ಮಗಳಿರ್ತವೆ ಅಂತ. ಹಾಗಾಗಿ ಈ ಅಗ್ನಿ ಪ್ರವೇಶಗಳನ್ನ ಒಂದ್ಸತಿ ನಾವು ನೆನಪು ಮಾಡಿಕೊಂಡ್ವು ಅಂತ.